ದೀಪಾವಳಿಯ ಹಾರ್ದಿಕ ಶುಭಾಶಯಗಳೊಂದಿಗೆ ಭಟ್ಕಳದ ಪ್ರಸಿದ್ಧ ಗೃಹೋಪಯೋಗಿ ಶೋರೂಮ್ kiran enterprises ಗ್ರಾಹಕರಿಗೆ ಪ್ರಸ್ತುತಪಡಿಸುತ್ತಿದೆ ದೀಪಾವಳಿ ಧಮಾಕ. ಧಮಾಕಾದಾರ್ ಆಫರ್ ಮತ್ತು ವಿಜಯೋತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಆಕರ್ಷಕ ಬಂಪರ್ ಪ್ರೈಸ್. ಎಲೆಕ್ಟ್ರಾನಿಕ್ ಮತ್ತು ಅಡಿಗೆ ಉಪಕರಣಗಳ ಖರೀದಿಯ ಮೇಲೆ ಶೇಕಡಾ ಐವತ್ತರ ತನಕ ರಿಯಾಯಿತಿ. ನಮ್ಮಲ್ಲಿ ಎರಡು ಸಾವಿರ ರೂಪಾಯಿ ವಸ್ತು ಖರೀದಿಸಿದಲ್ಲಿ ಒಂದು ಲಕ್ಕಿ ಕೂಪನ್ ಉಚಿತವಾಗಿ ನೀಡಲಾಗುವುದು. ಇದರ ಜೊತೆಗೆ ನಾವು ನಿಮಗೆ ಕೊಡುತ್ತಿದ್ದೇವೆ ಇಪ್ಪತ್ತೈದು ಸಾವಿರ ರೂಪಾಯಿಗಳ ತನಕ cash back offer. Washing machine, A C, refrigerator, T V, mixer grinder ಮುಂತಾದ ವಸ್ತುಗಳ ಖರೀದಿಯ ಮೇಲೆ ಬಹುಮಾನ ಹಾಗೂ ಕಾಂಬೋ ಆಫರ್, ಎಕ್ಸ್ಚೇಂಜ್ ಆಫರ್ ಮತ್ತು ಫ್ರೀ ಡೆಲಿವರಿ ಕೂಡ ಇರುತ್ತದೆ. Zero percent E M I, no paper charge, free transport ಸೌಲಭ್ಯಗಳು ದೊರೆಯುತ್ತದೆ. ಷರತ್ತುಗಳು ಅನ್ವಯ. ಒಮ್ಮೆ ಭೇಟಿ ನೀಡಿ kiran enterprises, Sagar ರಸ್ತೆ, Shamsuddin circle, Bhatkal. Mobile number nine six two zero three eight two one three seven ಮತ್ತು double nine zero two six zero one three two seven.